ಕೊಟ್ಟೂರಿನಲ್ಲಿ ಹಾಲಿ-ಮಾಜಿ ಶಾಸಕರ ಬ್ಯಾನರ್ ಗಲಾಟೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಇದೆ. ಇನ್ನು ಕೊಟ್ಟೂರಿನಲ್ಲಿ ಹಾಲಿ-ಮಾಜಿ ಶಾಸಕರ ಬ್ಯಾನರ್ ಗಲಾಟೆ, ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ವೇಳೆಯೇ ಶಾಸಕ ಗರಂ ಆಗಿದ್ದಾರೆ. ಮಾಜಿ ಶಾಸಕ ಭೀಮನಾಯಕ್ ಬ್ಯಾನರ್ ನೋಡಿ ಕೆಂಡಾಮಂಡಲರಾಗಿದ್ದಾರೆ. ಅಧಿಕಾರಿಗಳ ವಿರುದ್ಧ ನೇಮಿರಾಜ್ ನಾಯಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೊಟ್ಟೂರು ಪಟ್ಟಣ ಪಂಚಾಯಿತಿ ಅಧಿಕಾರಿಗೆ ಶಾಸಕ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಬ್ಯಾನರ್ ತೆಗೆಯುವವರೆಗೂ ಒಳಗೆ ಬರಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಇನ್ನು ಶಾಸಕ ನೇಮಿರಾಜ್ಗೆ ಸಂಸದ ಇ ತುಕಾರಾಂ ಸಮಾಧಾನ ಮಾಡಿರುವಂತದ್ದು. ಇನ್ನು ಕೊಟ್ಟೂರಿನಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ವೇಳೆ ಮಾಜಿ ಶಾಸಕ ಭೀಮಾ ನಾಯಕ್ ಅವರ ಬ್ಯಾನರ್ ನೋಡಿ ಹಾಲಿ ಶಾಸಕ ನೇಮಿರಾಜ್ ನಾಯಕ್ ಗರಂ ಆಗಿರುವಂತದ್ದು. ಇದು ಸರ್ಕಾರದ ಇಂದಿರಾ ಕ್ಯಾಂಟೀನ್, ಇದರಲ್ಲಿ ನನ್ನ ಕ್ಷೇತ್ರದಲ್ಲಿ ಮಾಜಿ ಶಾಸಕನ ಬ್ಯಾನರ್ಗಳನ್ನ ಹಾಕುವುದು ನಿಷೇಧ ಅಂತ ಕೊಟ್ಟೂರಿನ ಪಟ್ಟಣ ಪಂಚಾಯಿತಿ ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬ್ಯಾನರ್ ಅನ್ನ ತೆಗೆಯುವವರೆಗೂ ನಾನು ಒಳಗಡೆ ಬರೋಲ್ಲ ಅಂತ ಹಠ ಹಿಡಿದಿರುವಂತದ್ದು. ಈ ವೇಳೆ ಸಂಸದ ಇ ತುಕಾರಾಂ ಅವರು ಒಳಗಡೆ ಕರೆದುಕೊಂಡು ಹೋಗಿ ಶಾಸಕರಿಗೆ ಸಮಾಧಾನ ಮಾಡಿದ್ದಾರೆ ಅನ್ನೋ ಒಂದಷ್ಟು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಏನೋ ದೃಶ್ಯದಲ್ಲಿ ನಾವು ನೋಡ್ತಿದ್ದೋ ಏನು ಆ ಬ್ಯಾನರ್ ಇದೆ, ಬಹಳಷ್ಟು ಆ ಹಾಲಿ ಮತ್ತು ಮಾಜಿ ಶಾಸಕರ ನಡುವೆ ಗಲಾಟೆ ನಡೆದಿದೆ ಅಂತ ಹೇಳ್ಬೋದು. ಆ ಬ್ಯಾನರ್ ಅನ್ನ ನೋಡಿ ಶಾಸಕ ನೇಮಿರಾಜ್ ನಾಯ್ಕ್ ಕೆಂಡಾಮಂಡಲರಾಗಿದ್ದಾರೆ. ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬ್ಯಾನರ್ನ ತೆಗಿಬೇಕು, ತೆಗೆಯವರೆಗೂ ನಾನು ಒಳಗಡೆ ಬರಲ್ಲ ಅಂತ ಈ ಸಂದರ್ಭದಲ್ಲಿ ಸಂಸದರು ಆ ಸಮಾಧಾನ ಮಾಡಿದ್ದಾರೆ ಅವರನ್ನ. ಬನ್ನಿ ಒಳಗಡೆ ಕೂತು ಮಾತಾಡೋಣ ಅಂತ ಹೇಳಿ ಅವರನ್ನ ಒಳಗಡೆ ಕರ್ಕೊಂಡೋಗಿ ಸಮಾಧಾನ ಮಾಡುವಂತ.
ತಾಲೂಕ್ ತುಂಬಾ ಹಾಕಿ ಹಂಗ್ ಕುಂತ್ಬಿಟ್ಟು.
ಇಡಿಯಟ್. ಏ, ನೀವೇನ್
ಏ ಚೋಪ್ರಾ ಕ್ಯಾ ಕರ್ನೆ ಕಾ ಸಾಕ್ ಸಾಕ್ ಬೋಲ್ನೆ
ಅಷ್ಟು ಖಬರ್ ಇಲ್ಲ ನಿಮ್ಗೆ. ಇದು ಸರ್ಕಾರಿ ಇದ್ರಾಗ ಹೋಗಿ ನೀವು ಇದನ್ನ ಹಾಕ್ತೀರಾ? ನೀವು ಎಲ್ಲಿ ಬಂದಿದ್ದೀವಿ ನಾವು? ಇದು ಜಾನ್ದೆ ಅಲ್ಲ. ಏಯ್, ತೆಗಿಯೋ ಅದನ್ನ, ತೆಗಿಯೋ, ತೆಗಿ ಬೇಗ ತೆಗಿಯಲ್ಲಿ. ನೀನ್ ನೀನ್ ತೆಗೆದಿಲ್ಲ ಅಂದ್ರೆ ನಾನು ಅಲ್ಲಿಗೆ ಹೋಗಲ್ಲ. ತೆಗಿ ಅದನ್ನ, ಬಸ್ ತೆಗಿಯಲ್ಲಿ. ಏ ತೆಗಿ ಅಂತ ಹೇಳ್ತಾ ಇಲ್ಲ ನಿಂಗೆ, ತೆಗಿ ಅದು. ಅಂದ್ರೆ ಎಷ್ಟು ನಾನ್ ಮುಟ್ಟೆ. ಏ ತೆಗಿತ್ಯಾ ಇಲ್ಲ? ಬೇರೆ ನೀನೇ ತೆಗಿ. ಅಷ್ಟು ಖಬರ್ ಇಲ್ಲ ಇಡಿಯಟ್.
ತಾಲೂಕ್ ತುಂಬಾ ಹಾಕಿ ಹಂಗ್ ಕುಂತ್ಬಿಟ್ಟು.
ಏ, ನೀವೇನ್
ಏ ಚೋಪ್ರಾ ಕ್ಯಾ ಕರ್ನೆ ಕಾ ಸಾಕ್ ಸಾಕ್ ಬೋಲ್ನೆ.
ಅಷ್ಟು ಖಬರ್ ಇಲ್ಲ ನಿಮ್ಗೆ. ಇದು ಸರ್ಕಾರಿ ಇದ್ರಾಗ ಹೋಗಿ ನೀವು ಇದನ್ನ ಹಾಕ್ತೀರಾ? ನೀವು ಎಲ್ಲಿ ಬಂದಿದ್ದೀವಿ ನಾವು? ಜಾನ್ದೆ ಅಲ್ಲ. ಏ ತೆಗಿ ಅದನ್ನ, ತೆಗಿಯೋ, ತೆಗಿ ಬೇಗ, ತೆಗಿಯಲ್ಲಿ. ನೀನ್ ನೀನ್ ತೆಗೆದಿಲ್ಲ ಅಂದ್ರೆ ನಾನು ಅಲ್ಲಿಗೆ ಹೋಗಲ್ಲ. ತೆಗಿ ಅದನ್ನ, ಬಸ್ ತೆಗಿಯಲ್ಲಿ. ಏ ತೆಗಿ ಅಂತ ಹೇಳ್ತಾ ಇಲ್ಲ ನಿಂಗೆ, ತೆಗಿ ಅದು. ಅಂದ್ರೆ ಎಷ್ಟು ನಾನ್ ಮುಟ್ಟೆ. ಏ ತೆಗಿತೀಯಾ ಇಲ್ಲ? ಬೇರೆ ನೀನೇ ತೆಗಿ. ಅಷ್ಟು ಖಬರ್ ಇಲ್ಲ ಇಡೀ.
ತಾಲೂಕ್ ತುಂಬಾ ಹಾಕಿ ಹಂಗ್ ಕುಂತ್ಬಿಟ್ಟಿ.
ನೀವೇನ್
ए चुप रह, क्या करने का साथ साथ बोलने
ಅಷ್ಟು ಖಬರ್ ಇಲ್ಲ ನಿಮ್ಗೆ. ಇದು ಸರ್ಕಾರಿ ಇದ್ರಾಗ ಹೋಗಿ ನೀವು ಇದನ್ನ ಹಾಕ್ತೀರಾ? ನೀವು ಎಲ್ಲಿ ಬಂದಿದ್ದೀವಿ ನಾವು? ಜಾನ್ದೆ ಅಲ್ಲ. ಏ ತೆಗಿಯೋ ಅದನ್ನ, ತೆಗಿಯೋ. ನೀನೇ ಮುಟ್ಟೆ. ಏ ತೆಗಿತೀಯಾ ಇಲ್ಲ? ಬೇರೆ ನೀನೇ ತೆಗಿ. ಅಷ್ಟು ಖಬರ್ ಇಲ್ಲ ಇಡೀ.
ತಾಲೂಕ್ ತುಂಬಾ ಹಾಕಿ ಹಂಗ್ ಕುಂತ್ಬಿಟ್ಟಿ.
ನೀವೇನ್
ए चुप रह, क्या करने का साथ साथ बोलने
ಅಷ್ಟು ಖಬರ್ ಇಲ್ಲ ನಿಮ್ಗೆ. ಇದು ಸರ್ಕಾರಿ ಇದ್ರಾಗ ಹೋಗಿ ನೀವು ಇದನ್ನ ಹಾಕ್ತೀರಾ? ನೀವು ಎಲ್ಲಿ ಬಂದಿದ್ದೀವಿ ನಾವು? ಜಾನ್ದೆ ಅಲ್ಲ. ಏ ತೆಗಿಯೋ ಅದನ್ನ, ತೆಗಿಯೋ, ತೆಗಿ ಬೇಗ, ತೆಗಿಯಲ್ಲಿ. ನೀನ್ ನೀನ್ ತೆಗೆದಿಲ್ಲ ಅಂದ್ರೆ ನಾನು ಅಲ್ಲಿಗೆ ಹೋಗಲ್ಲ. ತೆಗಿ ಅದನ್ನ, ಬಸ್ ತೆಗಿಯಲ್ಲಿ. ಏ ತೆಗಿ ಅಂತ ಹೇಳ್ತಾ ಇಲ್ಲ ನಿಂಗೆ, ತೆಗಿ ಅದು. ಅಂದ್ರೆ ಎಷ್ಟು ನಾನ್ ಮುಟ್ಟೆ. ಏ ತೆಗಿತೀಯಾ ಇಲ್ಲ? ಬೇರೆ ನೀನೇ ತೆಗಿ. ಅಷ್ಟು ಖಬರ್ ಇಲ್ಲ ಇಡೀ.
ತಾಲೂಕ್ ತುಂಬಾ ಹಾಕಿ ಹಂಗ್ ಕುಂತ್ಬಿಟ್ಟಿ.
ನೀವೇನ್
ए चुप रह, क्या करने का साथ साथ बोलने
ಅಷ್ಟು ಖಬರ್ ಇಲ್ಲ ನಿಮ್ಗೆ. ಇದು ಸರ್ಕಾರಿ ಇದ್ರಾಗ ಹೋಗಿ ನೀವು ಇದನ್ನ ಹಾಕ್ತೀರಾ? ನೀವು ಎಲ್ಲಿ ಬಂದಿದ್ದೀವಿ ನಾವು? ಜಾನ್ದೆ ಅಲ್ಲ. ಏ ತೆಗಿಯೋ ಅದನ್ನ, ತೆಗಿಯೋ, ತೆಗಿ ಬೇಗ, ತೆಗಿಯಲ್ಲಿ. ನೀನ್ ನೀನ್ ತೆಗೆದಿಲ್ಲ ಅಂದ್ರೆ ನಾನು ಅಲ್ಲಿಗೆ ಹೋಗಲ್ಲ. ತೆಗಿ ಅದನ್ನ, ಬಸ್ ತೆಗಿಯಲ್ಲಿ. ಏ ತೆಗಿ ಅಂತ ಹೇಳ್ತಾ ಇಲ್ಲ ನಿಂಗೆ, ತೆಗಿ ಅದು. ಅಂದ್ರೆ ಎಷ್ಟು ನಾನ್ ಮುಟ್ಟೆ. ಏ ತೆಗಿತೀಯಾ ಇಲ್ಲ? ಬೇರೆ ನೀನೇ ತೆಗಿ. ಅಷ್ಟು ಖಬರ್ ಇಲ್ಲ ಇಡೀ.
ತಾಲೂಕ್ ತುಂಬಾ ಹಾಕಿ ಹಂಗ್ ಕುಂತ್ಬಿಟ್ಟಿ.
ನೀವೇನ್
ए चुप रह, क्या करने का साथ साथ बोलने
ಅಷ್ಟು ಖಬರ್ ಇಲ್ಲ ನಿಮ್ಗೆ. ಇದು ಸರ್ಕಾರಿ ಇದ್ರಾಗ ಹೋಗಿ ನೀವು ಇದನ್ನ ಹಾಕ್ತೀರಾ? ನೀವು ಎಲ್ಲಿ ಬಂದಿದ್ದೀವಿ ನಾವು?
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಕೊಟ್ಟೂರಿನಲ್ಲಿ ಹಾಲಿ ಮಾಜಿ ಶಾಸಕರ ಒಂದು ಬ್ಯಾನರ್ ಗಲಾಟೆ ನಡೆದಿರುವಂತದ್ದು. ಮಾಜಿ ಶಾಸಕರ ಬ್ಯಾನರ್ ಕಂಡು ಹಾಲಿ ಶಾಸಕರಾಗಿರುವಂತಹ ನೇಮಿರಾಜ್ ನಾಯಕರು ಒಂದಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಏನ್ ನಡೀತು ಅಂತ?
ಎಸ್ ರಚನಾ, ನಿನ್ನೆ ಏನು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ವೇಳೆಗೆ ಕೊಟ್ಟೂರಲ್ಲಿ ಉದ್ಘಾಟನೆ ವೇಳೆ ನಡೆಯುವ ಒಂದು ಘಟನೆ ನಡೀತು. ಏನೋ ಆಯಿತು ಅಂದ್ರೆ, ಹಾಲಿ ಶಾಸಕನಾಗಿರ್ತಕ್ಕಂಥ ಶ್ರೀ ಆ, ಭೀಮಾ ನಾಯಕ್ ಅವರು ಒಂದು ಭಾವಚಿತ್ರವನ್ನ ಹಾಕಿರ್ತಾರೆ. ಆವಾಗ ಈ ಏನು ಶಾಸಕ ಆಗಿರ್ತಕ್ಕಂಥ ನೇಮಿರಾಜ್ ನಾಯಕ್ ಅವರು ಗರಂ ಆಗಿರ್ತಾರೆ. ಕಾರಣ ಏನಂತಂದ್ರೆ, ಒಂದು ಸರ್ಕಾರಿ ಪ್ರೋಗ್ರಾಮ್ಗಳಲ್ಲಿ ಆ, ಏನು ಆ ಶಾಸಕರಾಗಿರ್ತಕ್ಕಂಥ ಭೀಮಾ ನಾಯಕ್ ಅವರ ಫೋಟೋ ಬಂದಿರೋದನ್ನು ಕಂಡು ಆ, ಶಾಸಕರು ಆ, ನೇಮಿರಾಜ್ ನಾಯಕರು ಗರಂ ಆಗಿರ್ತಾರೆ. ಯಾಕೆ ಅಂತಂದ್ರೆ ಶಾಸಕರು ಇರೋ ಟೈಮಲ್ಲಿ ಹಾಲಿ ಶಾಸಕನ ಒಂದು ಮಾಜಿ ಶಾಸಕನ ಒಂದು ಭಾವಚಿತ್ರವನ್ನ ಹಾಕಿರ್ತಾರೆ ಅಲ್ಲಿ. ಆಗ ಆ, ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಈ ಪುರಸಭೆ ಅಧ್ಯಕ್ಷರು ಕೆಲವೊಂದ್ ಸ್ವಲ್ಪ ದುಡ್ಡು ಇಸ್ಕೊಂಡಿರ್ತಾರೆ ಅವ್ರ ಕಡೆ, ಇಲ್ಲ ಬೇರೆ ಬೇರೆ ಕಾರಣಗಳಿಂದ ಆಗಿರ್ಬೋದು. ಹಾಗಾಗಿ ಆ ಹಾಲಿ ಶಾಸಕ ಈಗ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಯಾಕೆ ಈ ಭಾವಚಿತ್ರವನ್ನ ಹಾಕಿದ್ರ, ಇದು ಸರ್ಕಾರಿ ಸರ್ಕಾರಿ ಪ್ರೋಗ್ರಾಮ್, ಅದರಲ್ಲಿ ಈ ಮಾಜಿ ಶಾಸಕನ ಒಂದು ಫೋಟೋವನ್ನ ಹಾಕುವುದು ತಪ್ಪು ಅಂತಂದೇಳಿ ಕೆಲ ಸಮಯ ಗರಂ ಆಗಿದ್ರು ಅಂತಂದೇ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಏನೋ ಇದು ಸರ್ಕಾರದ ಕಾರ್ಯಕ್ರಮ, ಇದು ಸರ್ಕಾರದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕರ ಬ್ಯಾನರ್ ಅನ್ನ ಹಾಕುವಂತದ್ದು ಏನಿತ್ತು, ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಹಾಲಿ ಶಾಸಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ, ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಆ ತದನಂತರ ಸಂಸದರಾದಂತ ಈ ತುಕಾರಾಮ್ ಅವರು ಅವರನ್ನ ಕರೆದುಕೊಂಡು ಹೋಗಿ ಸ್ವಲ್ಪ ಸಮಾಧಾನ ಮಾಡಿರುವಂತದ್ದು. ಒಟ್ಟಿನಲ್ಲಿ ಕೊಟ್ಟೂರಿನಲ್ಲಿ ಹಾಲಿ ಮತ್ತು ಮಾಜಿ ಶಾಸಕರ ಒಂದು ಬ್ಯಾನರ್ ಗಲಾಟೆ ಬಹಳಷ್ಟು ಸಂಚಲನವನ್ನ ಮೂಡಿಸಿತು ಅಂತ ಹೇಳಿದ್ರು ಕೂಡ.
ನೀನೇ ಮುಟ್ಟೆ. ಏ ತೆಗಿತೀಯಾ ಇಲ್ಲ? ಬೇರೆ ನೀನೇ ತೆಗಿ. ಅಷ್ಟು ಖಬರ್ ಇಲ್ಲ ಇಡೀ.
ತಾಲೂಕ್ ತುಂಬಾ ಹಾಕಿ ಕುಂತ್ಬಿಟ್ಟಿ.
ಏ, ನೀವೇನ್ ನಮ್ಮ
ए चुप रह, क्या करने का कहाँ?